ಪಶ್ಚಿಮ ಬಂಗಾಳದಲ್ಲಿ ವಕ್ಫ್ ಕಾನೂನನ್ನು ವಿರೋಧ ಮಾಡಿಕೊಂಡು ಹಿಂಸಾಚಾರ ಆಗ್ತಾ ಇದೆ. ಮೊದಲಿಗೆ ಒಂದು ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಆರಂಭ ಆಗಿತ್ತು ಮುರ್ಷಿದಾಬಾದ್ನಲ್ಲಿ. ಅದಾದ ನಂತರ ಬೇರೆ ಜಿಲ್ಲೆಗಳಿಗೆ ಆ ಹಿಂಸಾಚಾರ ವ್ಯಾಪಿಸ್ತಾ ಇದೆ. ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ಕೊಂಡು ಹಿಂಸಾಚಾರ ಆಗ್ತಾ ಇದೆ. ಈಗಾಗಲೇ ಮೂರು ಹಿಂದೂಗಳು ಈ ಹಿಂಸಾಚಾರಕ್ಕೆ, ಗಲಭೆಗೆ ಬಲಿಯಾಗಿದ್ದಾರೆ. ಈಗ ನರೇಂದ್ರ ಮೋದಿ ಸರ್ಕಾರ ಪಶ್ಚಿಮ ಬಂಗಾಳದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ವಕ್ಫ್ ಹಿಂಸಾಚಾರ ತಡೆಗೆ ನರೇಂದ್ರ ಮೋದಿ ಸರ್ಕಾರ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವ ಎಲ್ಲ ಸಾಧ್ಯತೆ ಇದೆ. ನಾಳೆಯೇ ಈ ನಿರ್ಧಾರ ಘೋಷಣೆಯಾಗಬಹುದು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಇತ್ತೀಚೆಗಷ್ಟೇ ರಾಷ್ಟ್ರಪತಿ ಮುರ್ಮು ಅವರನ್ನ ಭೇಟಿಯಾಗಿದ್ರು. ಈ ಕಾರಣಕ್ಕೆ ಭೇಟಿಯಾಗಿದ್ದಾರೆ ಎನ್ನುವ ಚರ್ಚೆ ಆಗ್ತಾ ಇದೆ. ಇದಾದ ನಂತರ ಜೆ ಪಿ ನಡ್ಡಾ ಅವರ ಮನೆಯಲ್ಲಿ ಕೇಂದ್ರ ಸಚಿವರ ಹೈ ವೋಲ್ಟೇಜ್ ಮೀಟಿಂಗ್ ಆಯಿತು. ಆ ಮೀಟಿಂಗ್ನಲ್ಲಿ ಜೆ ಪಿ ನಡ್ಡಾ, ಅಮಿತ್ ಶಾ, ರಾಜನಾಥ್ ಸಿಂಗ್ ಸೇರಿದಂತೆ ಪ್ರಮುಖ ಸಚಿವರುಗಳು ಸೇರಿದ್ರು. ಆಗ ಆ ಸಭೆಯಲ್ಲಿ ಪಶ್ಚಿಮ ಬಂಗಾಳದ ಮೇಲೆ ವಿಶೇಷಾಧಿಕಾರ ಕಾಯ್ದೆಯನ್ನ ಜಾರಿ ಮಾಡುವ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಲ್ಲಿ ರಾಷ್ಟ್ರಪತಿ ಆಡಳಿಕೆ ಆಳ್ವಿಕೆ ಜಾರಿಯಾಗಬೇಕು ಅನ್ನುವ ಒತ್ತಾಯ ಇತ್ತು. ಹಿಂಸಾಚಾರ ಜಾಸ್ತಿ ಆಗ್ತಾ ಇದೆ, ರಾಷ್ಟ್ರಪತಿ ಆಳ್ವಿಕೆ ಜಾರಿಯಾಗಬೇಕು ಅಂತ. ಆದರೆ ಮೋದಿ ಸರ್ಕಾರ ಸಶಸ್ತ್ರ ಪಡೆಗಳ ವಿಶೇಷಾಧಿಕಾರ ಕಾಯ್ದೆಯನ್ನ ಜಾರಿ ಮಾಡೋದಕ್ಕೆ ಮುಂದಾಗುತ್ತಾ ಅನ್ನುವ ಪ್ರಶ್ನೆ ಇದೆ. ಆಪರೇಷನ್ ಪಶ್ಚಿಮ ಬಂಗಾಳಕ್ಕೆ ನರೇಂದ್ರ ಮೋದಿ ಸರ್ಕಾರ ಸಿದ್ಧ ಆಗ್ತಾ ಇದೆಯಾ? ಹಾಗಿದ್ರೆ ಪಶ್ಚಿಮ ಬಂಗಾಳದ ನಾಲ್ಕು ಜಿಲ್ಲೆಗಳಲ್ಲಿ ಸಶಸ್ತ್ರ ಪಡೆಗಳಿಗೆ ವಿಶೇಷಾಧಿಕಾರ ನೀಡುವಂತಹ ನಿರ್ಧಾರವನ್ನ ನರೇಂದ್ರ ಮೋದಿ ಸರ್ಕಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. A F S P A ಕಾನೂನನ್ನ ಪಶ್ಚಿಮ ಬಂಗಾಳದಲ್ಲಿ ಜಾರಿ ಮಾಡುತ್ತಾ ನರೇಂದ್ರ ಮೋದಿ ಸರ್ಕಾರ ಅನ್ನುವ ಪ್ರಶ್ನೆ ಇದೆ. ಸಶಸ್ತ್ರ ಪಡೆಗಳ ವಿಶೇಷಾಧಿಕಾರ ಕಾಯ್ದೆ ಈಶಾನ್ಯ ರಾಜ್ಯಗಳಲ್ಲಿತ್ತು, ಈಗ ಬಂಗಾಳದಲ್ಲಿ ಅದು ಜಾರಿಯಾಗುತ್ತಾ ಅನ್ನುವ ಪ್ರಶ್ನೆ ಇದೆ. ನಾಲ್ಕು ಜಿಲ್ಲೆಗಳಲ್ಲಿ A F S P A ಜಾರಿಗೊಳಿಸೋದಕ್ಕೆ ಆದೇಶ ಹೊರಬೀಳುವಂತಹ ಸಾಧ್ಯತೆ ಇದೆ. ಪಶ್ಚಿಮ ಬಂಗಾಳದಲ್ಲಿ ಎಲ್ಲಿ ಹಿಂಸಾಚಾರ ವಿಪರೀತವಾಗಿತ್ತು ಆ ಜಿಲ್ಲೆಗಳಲ್ಲಿ, ನಾಲ್ಕು ಜಿಲ್ಲೆಗಳಲ್ಲಿ ಮಾಲ್ಡಾ, ಮುರ್ಷಿದಾಬಾದ್, ನಾಡಿಯಾ, ದಕ್ಷಿಣ ಇಪ್ಪತ್ನಾಲ್ಕು ಪರಗಣ, ಈ ನಾಲ್ಕು ಜಿಲ್ಲೆಗಳಲ್ಲಿ A F S P A ಅನ್ನುವಂತಹ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡುತ್ತಾ ನರೇಂದ್ರ ಮೋದಿ ಸರ್ಕಾರ. A F S P A ಜಾರಿಯಾದರೆ ಪಶ್ಚಿಮ ಬಂಗಾಳದಲ್ಲಿ ಕಾನೂನು ಸುವ್ಯವಸ್ಥೆಯ ಪರಮಾಧಿಕಾರ ಭಾರತೀಯ ಸೇನೆಗೆ ವರ್ಗಾವಣೆಯಾಗುತ್ತೆ. ಅಲ್ಲಿನ ಹಿಂಸಾಚಾರವನ್ನು ತಗ್ಗಿಸಬೇಕು ಅಂದರೆ ಈ ನಿರ್ಧಾರಕ್ಕೆ ಬರಬೇಕು ಅನ್ನುವ ಚರ್ಚೆ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ.
ಪಶ್ಚಿಮ ಬಂಗಾಳದ ನಾಲ್ಕು ಜಿಲ್ಲೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಂಸಾಚಾರ ಆಗ್ತಾ ಇದೆ. ಮೊದಲಿಗೆ ಮುರ್ಷಿದಾಬಾದ್ನಲ್ಲಿತ್ತು, ಆ ನಂತರ ಅದು ಮಾಲ್ಡಾಗೆ, ನಾಡಿಯಾ ಜಿಲ್ಲೆಗಳಿಗೆ, ದಕ್ಷಿಣ ಪರಗಣ, ಉತ್ತರ ಪರಗಣ ಜಿಲ್ಲೆಗಳಿಗೆ ವ್ಯಾಪಿಸ್ತಾ ಇದೆ. ಆ ನಾಲ್ಕು ಜಿಲ್ಲೆಗಳು, ಈ ನ ಪ್ರಮುಖವಾಗಿ ಈ ನಾಲ್ಕು ಜಿಲ್ಲೆಗಳು ಬಾಂಗ್ಲಾದೇಶಕ್ಕೆ ಹೊಂದಿಕೊಂಡಿರುವಂತಹ ಗಡಿಯಲ್ಲೇ ಬರ್ತವೆ. ಈ ನಾಲ್ಕು ಜಿಲ್ಲೆಗಳಲ್ಲಿ ಮುಸ್ಲಿಮರ ಪ್ರಾಬಲ್ಯ ಹೆಚ್ಚಿದೆ. ಉದಾಹರಣೆಗೆ ಮುರ್ಷಿದಾಬಾದ್ ಅರವತ್ತೇಳು ಪರ್ಸೆಂಟ್ ಮುಸ್ಲಿಮರಿದ್ದಾರೆ. ಉಳಿದ ಮೂರು ಜಿಲ್ಲೆಗಳಿಗೆ ಲೆಕ್ಕ ಹಾಕ್ಕೊಂಡ್ರೆ ಅಲ್ಲೂ ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಮುಸ್ಲಿಮರು ಆ ನಾಲ್ಕು ಜಿಲ್ಲೆಗಳಿದ್ದಾರೆ. ಹಿಂಸಾಚಾರದಲ್ಲಿ ಟಾರ್ಗೆಟ್ ಏನು? ಹಿಂದೂಗಳು. ವಕ್ಫ್ ಕಾನೂನು ಜಾರಿ ಮಾಡಿದ್ದು ಮೋದಿ ಸರ್ಕಾರ, ಪ್ರತಿಭಟನೆ ಆಗಬೇಕಾಗಿದ್ದು ಮೋದಿ ಸರ್ಕಾರದ ವಿರುದ್ಧ, ಆದರೆ ಟಾರ್ಗೆಟ್ ಆಗಿದ್ದು ಬಂಗಾಳದ ಹಿಂದೂಗಳು. ಹಾಗಾಗಿ ಯಾವ ನಾಲ್ಕು ಜಿಲ್ಲೆಗಳಲ್ಲಿ ಹಿಂದೂಗಳನ್ನು ಟಾರ್ಗೆಟ್ ಮಾಡಿಕೊಂಡು ಮುಸ್ಲಿಮರು ಹಿಂಸಾಚಾರವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಮೂರು ಹಿಂದೂಗಳ ಬಲಿಯಾಗಿದೆ. ಇನ್ನಷ್ಟು ಸಾವು ನೋವು ಆಗಬಾರದು ಅನ್ನುವ ಕಾರಣಕ್ಕೆ A F S P A ಕಾಯ್ದೆ, Armed Forces Special Powers Act ಅಂತ, ಸಶಸ್ತ್ರ ಪಡೆಗಳ ವಿಶೇಷಾಧಿಕಾರ ಕಾಯ್ದೆ, ಈ ಕಾಯ್ದೆಯನ್ನು ಜಾರಿ ಮಾಡುವ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಮೋದಿ ಸರ್ಕಾರದ ಲೆವೆಲ್ನಲ್ಲಿ ಚಿಂತನೆ ಆಗ್ತಾ ಇದೆ. ಮಾಲ್ಡಾ, ಮುರ್ಷಿದಾಬಾದ್, ನಾಡಿಯಾ ಮತ್ತು ದಕ್ಷಿಣ ಇಪ್ಪತ್ನಾಲ್ಕು ಪರಗಣ ಈ ನಾಲ್ಕು ಜಿಲ್ಲೆಗಳಲ್ಲಿ A F S P A ಕಾಯ್ದೆಯನ್ನು ಜಾರಿ ಮಾಡಬೇಕು. ಜಾರಿ ಮಾಡಿದ್ರೆ ಭಾರತೀಯ ಸೇನೆ ಅಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡುತ್ತೆ, ಕಾನೂನು ಸುವ್ಯವಸ್ಥೆಯನ್ನು ತಹಬದಿಗೆ ತರುತ್ತೆ ಅನ್ನುವ ನಿಟ್ಟಿನಲ್ಲಿ ಈ ಕಾಯ್ದೆಯನ್ನು ಜಾರಿ ಮಾಡೋದಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ ಅನ್ನುವಂತಹ ಚರ್ಚೆಗಳಿದ್ದಾವೆ. ಪಶ್ಚಿಮ ಬಂಗಾಳದ ನಾಲ್ವರು ಬಿಜೆಪಿ ಸಂಸದರುಗಳು, ಬಿಜೆಪಿಯ ಹಲವು ಸಂಸದರುಗಳು ಈ ನಾಲ್ಕು ಜಿಲ್ಲೆಯಲ್ಲಿ ವಿಶೇಷಾಧಿಕಾರಿಯ ಜಾ ಕಾಯ್ದೆಯನ್ನು ಜಾರಿ ಮಾಡಿ ಅಂತ ಮನವಿ ಮಾಡಿದ್ದಾರೆ. ಗೃಹ ಸಚಿವ ಅಮಿತ್ ಶಾಗೆ ಪತ್ರ ಬರೆದು ಆಗ್ರಹ ಮಾಡಿದ್ದಾರೆ. ಮಹಾತೋ ಅನ್ನುವ ಬಿಜೆಪಿಯ ಎಂ ಪಿ ಅಮಿತ್ ಶಾಗೆ ಪತ್ರ ಬರೆದು ಪಶ್ಚಿಮ ಬಂಗಾಳದಲ್ಲಿ ಸಶಸ್ತ್ರ ಪಡೆಗಳ ವಿಶೇಷ ಕಾಯ್ದೆಯನ್ನು ಜಾರಿ ಮಾಡಿ ಅಂತ ಆಗ್ರಹಿಸಿದ್ದಾರೆ. ಹಿಂದೂಗಳನ್ನ ರಕ್ಷಣೆ ಮಾಡಬೇಕು ಅಂತಂದ್ರೆ ಈ ಕಾಯ್ದೆಯನ್ನ ಜಾರಿ ಮಾಡಬೇಕು, ಈ ಕಾಯ್ದೆಯನ್ನ ಜಾರಿ ಮಾಡಬೇಕು ಅಂತ ಅಮಿತ್ ಶಾಗೆ ಪತ್ರ ಬರೆದು ಮನವಿಯನ್ನ ಮಾಡಿದ್ದಾರೆ. ಬಂಗಾಳದಲ್ಲಿ ಸೇನೆಗೆ ಜವಾಬ್ದಾರಿಯನ್ನ ಕೊಟ್ರೆ ಹಿಂಸಾಚಾರ ನಿಲ್ಲುತ್ತೆ ಅನ್ನುವ ಮನವಿ ಬಿಜೆಪಿ ಸಂಸದರುಗಳಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬಂದಿದೆ. ನಿರಂತರವಾಗಿ ಹಿಂಸಾಚಾರ ನಡೀತಾ ಇದೆ. ಬಂಗಾಳದಲ್ಲಿ ಹಿಂಸಾಚಾರ ಶುರುವಾಯಿತು ಅಂದ್ರೆ ಅದು ತಿಂಗಳುಗಟ್ಟಲೆ ನಡ್ಕೊಂಡು ಹೋಗುತ್ತೆ. ಆ ಹಿಂಸಾಚಾರವನ್ನ ಈ ಬಾರಿ ತಡಿಬೇಕು ಅಂದ್ರೆ ಒಂದು ಬ್ರಹ್ಮಾಸ್ತ್ರ ಪ್ರಯೋಗ ಆಗಬೇಕು ಅನ್ನುವ ನಿಲುವಿಗೆ ಬಿಜೆಪಿ ಬಂದಂತಿದೆ. ಹಾಗಿದ್ರೆ ಏನು A F S P A ಅಂದ್ರೆ ಏನು? Armed Forces Special Powers Act, ಸಶಸ್ತ್ರ ಪಡೆಗಳಿಗೆ ವಿಶೇಷಾಧಿಕಾರ ಅಂದ್ರೆ ಏನು? ಹಾಗಿದ್ರೆ ಇದು ಆರಂಭ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಾಗ. ಆಗ ಬ್ರಿಟಿಷರ ವಿರುದ್ಧ ಕ್ವಿಟ್ ಇಂಡಿಯಾ ಚಳುವಳಿ ಆಗ್ತಾ ಇತ್ತು. ಆ ಚಳುವಳಿಯನ್ನು ಹತ್ತಿಕ್ಕೋದಕ್ಕೆ ಬ್ರಿಟಿಷರು ಈ ಕಾಯ್ದೆಯನ್ನು ತಂದರು. ಈ ಕಾಯ್ದೆ ಬಂದ ನಂತರ ಸ್ವತಂತ್ರ ಬಂದ ನಂತರ ನೆಹರು ಸರ್ಕಾರ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಮತ್ತೆ ಈ ಕಾಯ್ದೆಯನ್ನು ಜಾರಿಗೆ ತಂತು. ಈ ಕಾಯ್ದೆ ಜಾರಿಯಾದರೆ ವಾರಂಟ್ ಇಲ್ಲದೆ ಯಾರನ್ನೇ ಬೇಕಾದರೂ ಬಂಧಿಸಬಹುದು. ಇಡೀ ಪ್ರದೇಶವನ್ನು ಭಾರತೀಯ ಸೇನೆ ಹತೋಟಿಗೆ ತೆಗೆದುಕೊಳ್ಳುತ್ತೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈಶಾನ್ಯ ರಾಜ್ಯಗಳಲ್ಲಿ ಹಿಂಸಾಚಾರ ಜಾಸ್ತಿ ಇತ್ತಲ್ಲ, ಬಂಡುಕೋರ ಗುಂಪುಗಳು ಹಿಂಸಾಚಾರ ಮಾಡ್ತಾ ಇದ್ವು. ಪ್ರತ್ಯೇಕ ರಾಜ್ಯ ಆಗಬೇಕು, ಪ್ರತ್ಯೇಕ ದೇಶ ಆಗಬೇಕು, ಈ ರೀತಿಯಾದಂತಹ ಹಿಂಸಾಚಾರಗಳನ್ನು ಮಟ್ಟ ಹಾಕೋದಕ್ಕೆ ನೆಹರು ಸರ್ಕಾರ ಈ ಕಾಯ್ದೆಯನ್ನು ಜಾರಿಗೆ ತಂತು. ಬ್ರಿಟಿಷರ ಕಾಲದಲ್ಲಿತ್ತು. ನೆಹರು ಅವರ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈಶಾನ್ಯ ರಾಜ್ಯಗಳ ದಂಗೆಯನ್ನು ಹತ್ತಿಕ್ಕೋದಕ್ಕೆ ಈ ಕಾನೂನನ್ನು ಜಾರಿಗೆ ತಂತು. ಈಗಲೂ ಈ ಕಾನೂನು ನಾಲ್ಕು ರಾಜ್ಯಗಳಲ್ಲಿ ಜಾರಿ ಇದೆ. ಒಂದು ಅಸ್ಸಾಂ, ಮತ್ತೊಂದು ನಾಗಾಲ್ಯಾಂಡ್. ನಾಗಾಲ್ಯಾಂಡ್ ಮತ್ತು ಅಸ್ಸಾಂನ ಪೂರ್ಣ ರಾಜ್ಯಗಳಲ್ಲಿ ಎರಡು ಕಾನೂನಿದೆ. ಮಣಿಪುರದ ಒಂದಷ್ಟು ಜಿಲ್ಲೆಗಳು ಮತ್ತು ಅರುಣಾಚಲ ಪ್ರದೇಶದ ಎಂಟು ಜಿಲ್ಲೆಗಳಲ್ಲಿ A F S P A ಕಾಯ್ದೆ ಈಗಲೂ ಜಾರಿ ಇದೆ. ಈ ಕಾಯ್ದೆಯನ್ನು ಬಂಗಾಳದ ನಾಲ್ಕು ಜಿಲ್ಲೆಗಳಲ್ಲಿ ಜಾರಿ ಮಾಡಬೇಕು ಅನ್ನುವಂತಹ ಒತ್ತಾಯ. ಹಾಗಾದರೆ ಈ ಕಾಯ್ದೆ ಜಾರಿಯಾದರೆ ಏನಾಗುತ್ತೆ ಎನ್ನುವ ಪ್ರಶ್ನೆ ಬರುತ್ತೆ. ಈ ದೇಶದ ಯಾವುದೇ ರಾಜ್ಯ, ಯಾವುದೇ ರಾಜ್ಯದ ಯಾವುದೇ ಭಾಗದಲ್ಲಿ ಕಾಯ್ದೆಯನ್ನು ಜಾರಿ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇದೆ. ಒಂದು ಕಾನೂನು ಸುವ್ಯವಸ್ಥೆ ನಿಯಂತ್ರಣಕ್ಕೆ ತರಲಾಗದ ಮಟ್ಟಕ್ಕೆ ಹೋದರೆ, ಅಪಾಯಕಾರಿ ಮಟ್ಟಕ್ಕೆ, ಆತಂಕಕಾರಿ ಮಟ್ಟಕ್ಕೆ ಹಿಂಸಾಚಾರ ಭುಗಿಲೆದ್ದಾಗ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ಜಾರಿ ಮಾಡುವ ಅಧಿಕಾರವನ್ನು ಹೊಂದಿರುತ್ತೆ. ಉದ್ದೇಶ ಏನು? ಕಾನೂನು ಸುವ್ಯವಸ್ಥೆಯನ್ನು ನಿಯಂತ್ರಣಕ್ಕೆ ತರಬೇಕು, ಶಾಂತಿಯನ್ನು ಸ್ಥಾಪನೆ ಮಾಡಬೇಕು ಅನ್ನುವ ಉದ್ದೇಶ ಇರುತ್ತೆ. ಈ ಕಾಯ್ದೆಯ ಜಾರಿಯಾದರೆ ಸೈನ್ಯಾಧಿಕಾರಿಗಳು ವಾರಂಟ್ ಇಲ್ಲದೆ ಯಾರನ್ನ ಬೇಕಾದರೂ ಅರೆಸ್ಟ್ ಮಾಡಬಹುದು. ಅನುಮಾನ ಬಂದ ಮೇಲೆ ವಶಕ್ಕೆ ಪಡೆದು ಅವರನ್ನು ವಿಚಾರಣೆ ಮಾಡಬಹುದು. ಅದಕ್ಕೇನು ಅರೆಸ್ಟ್ ವಾರಂಟ್ ಬೇಕು ಅನ್ನುವಂಥ ನಿಯಮಗಳೇನಿಲ್ಲ. ಯಾವುದೇ ಸ್ಥಳಗಳ ಮೇಲೆ ವಾರಂಟ್ ಇಲ್ಲದೆ ದಾಳಿ ಮಾಡಬಹುದು. ಯಾವುದೇ ವೆಹಿಕಲ್ಗಳನ್ನು ಅಡ್ಡ ಹಾಕಿ ಚೆಕ್ ಮಾಡಬಹುದು. ಕಂಟ್ರೋಲ್ ಮಾಡೋದಕ್ಕೆ, ಲಾ ಅಂಡ್ ಆರ್ಡರ್ನ ವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡೋದಕ್ಕೆ ಸೈನ್ಯಾಧಿಕಾರಿಗಳು ಏನು ಬೇಕಾದರೂ ಮಾಡಬಹುದು. ಅದು ಯಾವ ಎಕ್ಸ್ಟೆಂಟಿಗೆ ಅಂದರೆ ಎಚ್ಚರಿಕೆ ನೀಡಿ ಗುಂಡಿನ ದಾಳಿ ನಡೆಸುವ ಅಧಿಕಾರವೂ ಇದೆ. ಅಗತ್ಯ ಬಿದ್ದಲ್ಲಿ ಕಂಡಲ್ಲಿ ಗುಂಡಿಕ್ಕುವಂತಹ ಅಧಿಕಾರವೂ ಕೂಡ ಸಶಸ್ತ್ರ ಪಡೆಗಳಿಗೆ ಬರುತ್ತೆ ಈ ವಿಶೇಷಾಧಿಕಾರ ಕಾಯ್ದೆ ಜಾರಿಯಾದರೆ. ಈಗ ಈಶಾನ್ಯ ರಾಜ್ಯಗಳ ನಾಲ್ಕು ರಾಜ್ಯಗಳಲ್ಲಿದೆ. ನಾಲ್ಕು ರಾಜ್ಯಗಳಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿದೆ. ಹನ್ನೆರಡು ಜಿಲ್ಲೆಗಳಲ್ಲಿ ಆಯ್ದ ತಾಲೂಕುಗಳಲ್ಲಿ ಈ ವಿಶೇಷಾಧಿಕಾರ ಇದೆ. ಈ ಹಿಂದೆ ಬೇರೆ ರಾಜ್ಯಗಳಲ್ಲೂ ಜಾರಿಯಾಗಿತ್ತ ಈಶಾನ್ಯ ರಾಜ್ಯಗಳನ್ನು ಬಿಟ್ಟರೆ? ಹೌದು, ಪಂಜಾಬ್ನಲ್ಲಾಗಿತ್ತು. ಪಂಜಾಬ್ನಲ್ಲಿ ಖಲಿಸ್ತಾನಿ ಪ್ರತ್ಯೇಕವಾದದ ಹೋರಾಟ ದೊಡ್ಡ ಮಟ್ಟದಲ್ಲಿದ್ದಾಗ ಎಂಬತ್ತು ತೊಂಬತ್ತರ ದಶಕದಲ್ಲಿ ಈ ಕಾಯ್ದೆ ಪಂಜಾಬ್ನಲ್ಲಿ ಜಾರಿಯಾಗಿತ್ತು. ಆ ನಂತರ ಅದನ್ನು ಲಿಫ್ಟ್ ಮಾಡಲಾಯಿತು. ಕಾಶ್ಮೀರದಲ್ಲಿ ಕಾಶ್ಮೀರದಲ್ಲಿ ಉಗ್ರರ ಉಪಟಳ ಇದ್ದಾಗ, ಪ್ರತ್ಯೇಕತಾವಾದಿಗಳ ಹೋರಾಟ ವಿಪರೀತವಾಗಿದ್ದಾಗ ತೊಂಬತ್ತರ ದಶಕದಲ್ಲಿ ಕಾಶ್ಮೀರದಲ್ಲೂ ಕೂಡ ಇದು ಜಾರಿಯಾಗಿತ್ತು.
ಕೇಂದ್ರ ಸರ್ಕಾರ ದೇಶದ ಯಾವುದೇ ಭಾಗದಲ್ಲಿ ಈ ಕಾಯ್ದೆಯನ್ನು ಹಿಂಸಾಚಾರವನ್ನು ಹತ್ತಿಕ್ಕೋದಕ್ಕೆ ಬಳಸೋದಕ್ಕೆ ಅಧಿಕಾರ ಇದೆ. ಯಾಕೆ ಈ ಕಾಯ್ದೆಯನ್ನು ಜಾರಿ ಮಾಡೋದಕ್ಕೆ ಮೋದಿ ಸರ್ಕಾರ ಯೋಚನೆಯನ್ನು ಮಾಡ್ತಾ ಇದೆ ಅಂದರೆ, ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಪೌರತ್ವ ಕಾಯ್ದೆಯನ್ನು ಜಾರಿ ಮಾಡಿತ್ತಲ್ಲ, C A A, Citizenship Amendment Act ಬಂತಲ್ಲ, ಆ ಕಾಯ್ದೆ ಬಂದಾಗ ಇಡೀ ದೇಶಾದ್ಯಂತ ಪ್ರತಿಭಟನೆಗಳಾದವು. ಆ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗ್ತು. ಅದೇ ರೀತಿ ವಕ್ಫ್ ಕಾನೂನನ್ನು ವಿರೋಧಿಸುವ ಸಾಧ್ಯತೆ ಇದೆ ಅನ್ನುವ ಕಾರಣಕ್ಕಾಗಿ ಈ ಕಾನೂನನ್ನು ಜಾರಿ ಮಾಡಬೇಕು ಅನ್ನುವ ನಿರ್ಧಾರಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಜಾರಿಯಾದರೆ ಅದರ ಇಂಪ್ಯಾಕ್ಟ್ ಬೇರೆ ರಾಜ್ಯಗಳಲ್ಲೂ ಆಗುತ್ತೆ, ಹಿಂಸಾಚಾರ ನಡೆಯುವ ಸಾಧ್ಯತೆ ಕಡಿಮೆ ಇರುತ್ತೆ. ದೇಶಾದ್ಯಂತ ಈಗ ಪ್ರತಿಭಟನೆಗಳಾಗ್ತಾ ಇದೆ, ನಮ್ಮ ಮಂಗಳೂರಿನಲ್ಲೂ ಈಗ ಪ್ರತಿಭಟನೆ ನಡೀತಾ ಇದೆ. ಆ ಕಾರಣದಿಂದಾಗಿ ಈಗ ಎರಡು ಸಾವಿರದ ಇಪ್ಪತ್ತರಲ್ಲಿ ದೇಶಾದ್ಯಂತ ಹಿಂಸಾಚಾರ ಆಯಿತು, ದೆಹಲಿಯಲ್ಲಾಯಿತು, ಉತ್ತರ ಪ್ರದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ, ಬಂಗಾಳದಲ್ಲಿ, ನಮ್ಮದೇ ಕರ್ನಾಟಕದಲ್ಲಿ, ಮಂಗಳೂರಿನಲ್ಲೇ ಪ್ರತಿಭಟನೆಯನ್ನು ಕರೆದಿದ್ರು, ಅದು ಹಿಂಸಾಚಾರಕ್ಕಿಳಿದಿತ್ತು. ಹಾಗಾಗಿ ಸಿ ಎ ಎ ವಿರೋಧಿ ದಂಗೆಯ ಮಾದರಿಯಲ್ಲಿ ವಕ್ಫ್ ವಿರೋಧಿ ಪ್ರತಿಭಟನೆಗಳು ದಂಗೆ ಆಗಬಾರದು ಅಂತ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ದೇಶಾದ್ಯಂತ ಸಿ ಎ ಎ ವಿರೋಧಿ ದಂಗೆ ಆಗೋದಕ್ಕೆ ಕಾರಣ ಯಾರು? P F I, Popular Front of India. ದೊಡ್ಡ ಮಟ್ಟದಲ್ಲಿ ಮೂಲಭೂತವಾದಿ ಯುವಕರುಗಳನ್ನು ಪ್ರತಿಭಟನೆಗೆ ಕಳಿಸಿ ಹಿಂಸಾಚಾರ ಮಾಡಿದಂತಹ ಆರೋಪ ಪಿ ಎಫ್ ಐ ಮೇಲಿತ್ತು. ಅದಾದ ನಂತರ ಪಿ ಎಫ್ ಐಯನ್ನೇ ಭಯೋತ್ಪಾದಕ ಸಂಘಟನೆ ಅಂತ ನಿಷೇಧ ಮಾಡಲಾಯಿತು. ಹಾಗೆ ಸಿ ಎ ಎ ಮಾದರಿಯಲ್ಲಿ ಈ ವಕ್ಫ್ ವಿರೋಧಿ ದಂಗೆ ಆಗಬಾರದು ಅನ್ನುವ ಕ್ರಮವನ್ನು ಮೋದಿ ಸರ್ಕಾರ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಸಿ ಎ ಎ ತಂದಿದ್ಯಾಕೆ? ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ತಂದಿದ್ಯಾಕೆ? ಅದ ತಂದ ಉದ್ದೇಶ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನದಲ್ಲಿರುವಂತಹ ಹಿಂದೂಗಳು, ಬೌದ್ಧರು, ಕ್ರಿಶ್ಚಿಯನ್ನರು, ಸಿಖ್ಖರಿಗೆ ಭಾರತದಲ್ಲಿ ಪೌರತ್ವ ಕೊಡಬೇಕು. ಅಲ್ಲಿ ಧರ್ಮದ ಕಾರಣದಿಂದಾಗಿ ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೆ, ಕಿರುಕುಳವನ್ನು ಅನುಭವಿಸ್ತಾ ಇದ್ದಾರೆ, ಅವರಿಗೆ ಭಾರತದಲ್ಲಿ ಪೌರತ್ವ ಕೊಡಬೇಕು, ಅವರನ್ನು ರಕ್ಷಣೆ ಮಾಡಬೇಕು ಅನ್ನುವ ಉದ್ದೇಶ ಇದ್ದಂತಹ ಕಾಯ್ದೆ. ಈ ಕಾಯ್ದೆ ಭಾರತದಲ್ಲಿರುವ ಮುಸ್ಲಿಮರ ಮೇಲೆ ಯಾವುದೇ ರೀತಿಯೂ ಪರಿಣಾಮ ಬೀಳ್ತಿರ್ಲಿಲ್ಲ. ಆದರೆ ಸುದ್ದಿ ಹಬ್ಸಿದ ಹೇಗೆ? ಈ ದೇಶದ ಮುಸ್ಲಿಮರ ಪೌರತ್ವವನ್ನು ಕಿತ್ತುಕೊಳ್ಳಲಾಗ್ತಾ ಇದೆ ಅಂತ ಸುದ್ದಿ ಹಬ್ಬಿಸಿ ಪ್ರಚೋದನೆ ಮಾಡಿ ಹಿಂಸಾಚಾರವನ್ನು ಮಾಡಲಾಯಿತು. ಈಗಲೂ ಅದೇ ರೀತಿಯ ಪ್ರಚೋದನೆಯನ್ನು ಮಾಡಲಾಗ್ತಾ ಇದೆ. ಈಗ ಯಾವ ರೀತಿಯ ಪ್ರಚೋದನೆ? ವಕ್ಫ್ ಆಸ್ತಿಯ ವಿರುದ್ಧ ನರೇಂದ್ರ ಮೋದಿ ಸರ್ಕಾರ ಒಂದು ಕಾನೂನನ್ನು ತಂದಿದೆ. ವಕ್ಫ್ ಆಸ್ತಿಗಳ ದುರ್ಬಳಕೆಯನ್ನು ತಡೀಬೇಕು, ಜೊತೆಗೆ ವಕ್ಫ್ನಲ್ಲಿ ವ್ಯವಹಾರಗಳು ಚೆನ್ನಾಗಿ ಆಗಬೇಕು, ಕಬಳಿಕೆಗಳು ಆಗಬಾರ್ದು ಅನ್ನುವ ಉದ್ದೇಶ ಇದೆ. ಒಂದಷ್ಟು ಪ್ರಾವಿಷನ್ಸ್ ಇದ್ವು, ಆಸ್ತಿ ಕ ಬೇರೆಯವರ ಆಸ್ತಿ ಕಬಳಿಕೆಗೆ ಅವಕಾಶ ಇತ್ತು, ಇದು ಅನ್ ಇನ್ಮೇಲೆ ಇರೋದಿಲ್ಲ ಅನ್ನೋದು ಬಿಟ್ಟರೆ ವಕ್ಫ್ ಆಸ್ತಿಯನ್ನು ಯಾರೂ ಕಿತ್ಕೊಳ್ಳೋದಕ್ಕಾಗೋದಿಲ್ಲ, ಸರ್ಕಾರ ಕಿತ್ಕೊಂಡ್ಬಿಡುತ್ತೆ ಅಂತ ಪ್ರಚೋದನೆ ಮಾಡಲಾಗ್ತಾ ಇದೆ. ಆ ಕಾರಣಕ್ಕಾಗಿ ಮುನ್ನೆಚ್ಚರಿಕೆಯ ಕ್ರಮವಾಗಿ ಪಶ್ಚಿಮ ಬಂಗಾಳದಲ್ಲಿ ಹಿಂಸೆಯನ್ನು ಕಂಟೈನ್ ಮಾಡುವ ಉದ್ದೇಶದಿಂದ ವಿಶೇಷಾಧಿಕಾರದ ಕಾಯ್ದೆಯನ್ನು ಬಳಸೋದಕ್ಕೆ ಮೋದಿ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರ ಪೀಡಿತ ಪ್ರದೇಶಗಳಿಗೆ ರಾಜ್ಯಪಾಲರು ಭೇಟಿಯಾದರು. ಗವರ್ನರ್ ಆನಂದ್ ಬೋಸ್ ಮಾಲ್ಡಾ ಜಿಲ್ಲೆಯ ಎಲ್ಲಿ ಹಿಂಸಾಚಾರ ಹೆಚ್ಚಾಗಿತ್ತು ಅಲ್ಲಿ ಭೇಟಿ ಕೊಟ್ಟರು. ರಾಜ್ಯಪಾಲರು ಅಲ್ಲಿ ಭೇಟಿ ಕೊಡ್ತಾರೆ ಅನ್ನೋದಕ್ಕೂ ಕೂಡ ಮಮತಾ ಬ್ಯಾನರ್ಜಿ ಸರ್ಕಾರ ವಿರೋಧ ಮಾಡಿತ್ತು. ವಕ್ಫ್ ವಿರೋಧಿ ಹಿಂಸಾಚಾರದಲ್ಲಿ ಮೂರು ಹಿಂದೂಗಳ ಹತ್ಯೆಯಾಗಿತ್ತು. ಹತ್ಯೆಯಾದಂತಹ ಮನೆಗಳಿಗೆ ಹೋಗಿ ಸಂತ್ರಸ್ತರನ್ನ ಮಾತನಾಡಿಸಿದ್ರು, ಸಂತ್ರಸ್ತರ ಶಿಬಿರದಲ್ಲಿರುವವರನ್ನ ಮಾತನಾಡಿಸಿದ್ರು. ಜೊತೆಗೆ ದೌರ್ಜನ್ಯದ ವಿರುದ್ಧ, ಹಿಂಸಾಚಾರದ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ರಾಜ್ಯಪಾಲರು ಆಗ್ರಹಿಸಿದ್ರು ರಾಜ್ಯ ಸರ್ಕಾರಕ್ಕೆ. ಜೊತೆಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗವೂ ಕೂಡ ಪಶ್ಚಿಮ ಬಂಗಾಳದ ಹಿಂಸಾಪೀಡಿತ ಜಿಲ್ಲೆಗಳಿಗೆ ಹೋಗಿ ಸಂತ್ರಸ್ತರನ್ನು ಭೇಟಿಯಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದೆ. ಈ ವಿಷಯವಾಗಿ ಮಮತಾ ಬ್ಯಾನರ್ಜಿ ರಾಜ್ಯಪಾಲರು ಭೇಟಿಯಾಗೋದಕ್ಕೂ ವಿರೋಧ ಮಾಡ್ತಾ ಇದ್ದಾರೆ. ಈಗ ಗಲಭೆ ಪೀಡಿತ ಪ್ರದೇಶಕ್ಕೆ ಯಾಕೆ ರಾಜ್ಯಪಾಲರು ಬರ್ತಾ ಇದ್ದಾರೆ? ಈಗ ಪರಿಸ್ಥಿತಿ ಸರಿ ಇಲ್ಲ, ಮುಂದಿನ ದಿನಗಳಲ್ಲಿ ಬನ್ನಿ, ಇದು ರಾಜಕೀಯ ಅಂತ ಮಮತಾ ಬ್ಯಾನರ್ಜಿ ಆರೋಪ ಮಾಡ್ತಾ ಇದ್ದಾರೆ. ರಾಜ್ಯಪಾಲರು ಏನು ಹೇಳ್ತಾ ಇದ್ದಾರೆ? ಖುದ್ದಾಗಿ ಭೇಟಿ ಕೊಟ್ಟು ಅಲ್ಲಿ ಪ ಅಲ್ಲಿನ ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡ್ತೀನಿ, ಗಲಭೆಯ ಸಂಪೂರ್ಣ ಮಾಹಿತಿಯ ತಿಳಿಯುವ ಉದ್ದೇಶ ಇದೆ, ಹಾಗಾಗಿ ನಾನು ಸಂತ್ರಸ್ತರ ಭೇಟಿ ಆಗ್ತೀನಿ ಅಂತ ರಾಜ್ಯಪಾಲರು ಹೇಳ್ತಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಸರ್ಕಾರ ವರ್ಸಸ್ ರಾಜ್ಯಪಾಲರು ಅನ್ನುವ ವಿಷಯ ಹಲವು ವರ್ಷಗಳಿಂದ ಇದೆ. ಅಲ್ಲಿ ಒಳ್ಳೇದಾಗಲಿ ಕೆಟ್ಟದಾಗಲಿ ಸಿ ಎಂ ವರ್ಸಸ್ ರಾಜ್ಯಪಾಲ ಅನ್ನುವಂತಹ ಪರಿಸ್ಥಿತಿ ಇದೆ. ಈ ವಿಷಯದಲ್ಲೂ ಅದೇ ರೀತಿ ಆಗ್ತಾ ಇದೆ. ಇದಾದ ನಂತರ ಒಂದು ಸ್ಟೇಟ್ಮೆಂಟ್ ಬಂತು, ಹಿಂಸಾಚಾರ ಪಶ್ಚಿಮ ಬಂಗಾಳದಲ್ಲಿ ಕ್ಯಾನ್ಸರ್ ರೀತಿ ಹಬ್ತಾ ಇದೆ ರಾಜ್ಯಪಾಲರು ಹೇಳಿದ್ರು. ನಾಗರಿಕ ಸಮಾಜ ಈ ರೀತಿಯ ಹಿಂಸಾಚಾರವನ್ನು ಒಪ್ಪುವುದಿಲ್ಲ, ಗಲಭೆ ಪೀಡಿತ ಪ್ರದೇಶಗಳಿಗೆ ಭೇಟಿ ಮಾಡದಂತೆ ನನಗೆ ಯಾರೂ ಹೇಳಿಲ್ಲ, ಭೇಟಿ ಮಾಡದಂತೆ ಮನವಿ ಮಾಡಿಲ್ಲ, ನಾನು ಕಾನೂನು ಸುವ್ಯವಸ್ಥೆಯ ವಿಚಾರವಾಗಿ ಮಾಹಿತಿಯನ್ನು ಪಡೆಯೋದಕ್ಕೆ ಬಂದಿದ್ದೀನಿ. ಬಿ ಎಸ್ ಎಫ್ ವಿರುದ್ಧ ಮಮತಾ ಬ್ಯಾನರ್ಜಿ ರಾಜಕೀಯ ಪ್ರೇರಿತವಾದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇಡೀ ವಿವಾದ ಇರೋದು ಬಾಂಗ್ಲಾದೇಶದಿಂದ ಕೆಲವರು ಗಡಿಯನ್ನು ನುಸುಳಿ ಬಂದು ಹಿಂಸಾಚಾರ ಮಾಡಿದ್ದಾರೆ, ಅದಕ್ಕೆ ಬಿ ಎಸ್ ಎಫ್ ಕಾರಣ ಅಂತ ಮಮತಾ ಬ್ಯಾನರ್ಜಿ ಆರೋಪ ಮಾಡ್ತಾ ಇದ್ದಾರೆ. ಈ ವಿಷಯದಲ್ಲಿ ಬಿ ಜೆ ಪಿ ಮತ್ತು ಟಿ ಎಂ ಸಿ ಕಾರ್ಯಕರ್ತರ ಮಧ್ಯೆ ವಾಗ್ವಾದಗಳಿದ್ದಾವೆ, ನಾಯಕರುಗಳ ಮಧ್ಯೆ ವಾಗ್ವಾದ ಇದೆ. ಪಶ್ಚಿಮ ಬಂಗಾಳದಲ್ಲಿ ಯಾಕೆ ಇಡೀ ದೇಶದ ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಪದೇ ಪದೇ ಹಿಂಸಾಚಾರದ ಘಟನೆಗಳು ನಡೆಯುತ್ತವೆ ಅಂದರೆ ಅದು ಒಂದು ರಾಜ್ಯ ಪಶ್ಚಿಮ ಬಂಗಾಳ. ಯಾವುದೇ ವಿಷಯ ಇರಲಿ ಅಲ್ಲೊಂದು ಹಿಂಸಾಚಾರಗಳು ಆಗ್ತಾನೆ ಇರುತ್ತೆ. ರಾಜಕೀಯ ಹಿಂಸಾಚಾರಗಳಿಗೆ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಕುಖ್ಯಾತಿ ಗಳಿಸಿರುವಂತಹ ರಾಜ್ಯ ಪಶ್ಚಿಮ ಬಂಗಾಳ.
ವಕ್ಫ್ ವಿರೋಧಿ ಹಿಂಸಾಚಾರವೂ ಆಗ್ತಾ ಇದೆ, ಸಿ ಎ ಎ ವಿರೋಧಿ ಹಿಂಸಾಚಾರವೂ ಆಗಿತ್ತು. ಇದರ ಜೊತೆಗೆ ಪೊಲಿಟಿಕಲ್ ವಯಲೆನ್ಸ್. ಎರಡು ಸಾವಿರದ ಇಪ್ಪತ್ತೊಂದು ಉದಾಹರಣೆಗೆ ಪಂಚಾಯಿತಿ ಎಲೆಕ್ಷನ್ ಆಗಿತ್ತು. ಟಿ ಎಂ ಸಿಯವರು ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದರು. ಎದುರಾಳಿ ಗುಂಪಿ ಎದುರಾಳಿ ಪಕ್ಷಗಳ ಕಾರ್ಯಕರ್ತರು, ನಾಯಕರುಗಳ ಮನೆಗೆ ದಾಳಿ ಮಾಡಿ ಲೂಟಿ ಮಾಡಿದ್ರು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ, ವಿಧಾನಸಭಾ ಚುನಾವಣೆ, ಮಮತಾ ಬ್ಯಾನರ್ಜಿ ಲ್ಯಾಂಡ್ ಸ್ಲೈಡ್ ವಿಕ್ಟರಿಯನ್ನು ಪಡೆದುಕೊಂಡ್ರು. ಆಗಲೂ ಕೂಡ ಟಿ ಎಂ ಸಿಯ ಕಾರ್ಯಕರ್ತರು ಬಿ ಜೆ ಪಿಯ ಆಫೀಸ್ಗಳನ್ನು, ಲೆಫ್ಟ್ ಪಾರ್ಟಿಗಳ ಆಫೀಸ್ಗಳನ್ನು ಗುರಿಯಾಗಿಸ್ಕೊಂಡು ದಾಳಿ ಮಾಡಿದ್ರು, ಬೆಂಕಿ ಹಚ್ಚಿದ್ರು. ಬಿ ಜೆ ಪಿ ಕಾರ್ಯಕರ್ತರು, ನಾಯಕರುಗಳ ಮನೆಯನ್ನು ಲೂಟಿ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಆದಾಗ ನಲವತ್ತೆಂಟು ಜನ ಬಲಿಯಾದರು, ಐವತ್ತಕ್ಕೂ ಹೆಚ್ಚು ರೇಪ್ ಕೇಸ್ಗಳಾದವು. ಯಾಕೆ? ನಮ್ಮ ಸರ್ಕಾರ ಬಂದಿದೆ, ನಮ್ಮ ರಾಜಕೀಯ ವಿರೋಧಿಗಳನ್ನು ಬಿಡೋದಿಲ್ಲ ಅನ್ನುವ ಕಾರಣಕ್ಕಾಗಿ ಹಿಂಸಾಚಾರ ಆಯಿತು. ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಅಂತಂದರೆ ಹಿಂಸಾಚಾರ ಇದ್ದೇ ಇರುತ್ತೆ ಅನ್ನುವ ರೀತಿಯಾಗಿದೆ. ಇದು ಅರವತ್ತೈದು ಎಪ್ಪತ್ತರ ದಶಕದಲ್ಲಿ ಆರಂಭವಾದಂತಹ ರಾಜಕೀಯ ಹಿಂಸೆ. ಮೊದಲಿಗೆ ಕಮ್ಯುನಿಸ್ಟ್ ಪಾರ್ಟಿಗಳು ಇದನ್ನು ಆರಂಭ ಮಾಡಿದ್ವು ಕಾಂಗ್ರೆಸ್ನ ವಿರುದ್ಧ. ಅದಾದ ನಂತರ ಅದೇ ಕಮ್ಯುನಿಸ್ಟ್ ಪಾರ್ಟಿಗಳು ಟಿ ಎಂ ಸಿಯ ವಿರುದ್ಧ ಮಾಡಿದ್ವು. ನಂತರ ಟಿ ಎಂ ಸಿ ಕಮ್ಯುನಿಸ್ಟ್ ಪಾರ್ಟಿಗಳ ವಿರುದ್ಧ ಮಾಡ್ತು. ಈಗ ಟಿ ಎಂ ಸಿಯ ಕಾರ್ಯಕರ್ತರುಗಳು, ನಾಯಕರು ಬಿ ಜೆ ಪಿಯ ವಿರುದ್ಧ ರಾಜಕೀಯ ಹಿಂಸೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾವೆ. ಇದು ನಿಲ್ಲಬೇಕು ಅನ್ನೋದು ಸಹಜವಾಗಿ ಎಲ್ಲರ ಒತ್ತಾಯ. ಹೈಕೋರ್ಟ್ ಕೂಡ ಇಂಟರ್ಫಿಯರ್ ಆಗಿ ಕೇಂದ್ರೀಯ ಪಡೆಗಳು ಭದ್ರತೆಯ ಉಸ್ತುವಾರಿಯನ್ನು ನೋಡ್ಕೊಳ್ಳಿ ಅಂತ ಹೇಳಿದಾವೆ. ಈಗ ಸಿ ಆರ್ ಪಿ ಎಫ್ ಆ ಕೆಲಸವನ್ನು ಮಾಡ್ತಾ ಇದೆ. ಈಗ ಸಶಸ್ತ್ರ ಪಡೆಗಳ ವಿಶೇಷಾಧಿಕಾರ ಜಾರಿ ಜಾರಿಯಾದರೆ ಮುಂದಿನ ಮೂರು ತಿಂಗಳುಗಳ ಕಾಲ ಅದು ಜಾರಿಯಲ್ಲಿರುತ್ತೆ. ಆಮೇಲೆ ಎಕ್ಸ್ಟೆನ್ಷನ್ ಮಾಡುವ ಅಧಿಕಾರ ಕೇಂದ್ರ ಗೃಹ ಇಲಾಖೆಗೆ, ಅಂದರೆ ಅಮಿತ್ ಶಾ ಅವರ ವ್ಯಾಪ್ತಿಗೆ ಬರುತ್ತೆ. ಅದು ಮಾಡುತ್ತಾ ನೋಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.